మేక అక్టార్ తో కో పోతే హ హ హ నరేణి సిసల నాకిది ఏన్ ససి మీకు తెలియదా జేజే జో హ నేను పండ్యశశి కంపం సల తో పోం తంకులేం సేల నేను యాక్ సేల మా తప్పే క మా తప్పే క్యా సేలమ్మ నిలుచలా ఇల్బెటియల్ నా

ఏం బోతలా నా దగ్గర ఫోటో కొట్టైతుంది ఏ పిచ్చుకోను ఆ నురా బాలక అప్పరణైపోయినాడు కదా నీకు తెలియదేమే ఆ కాన్యా మందిజకిస్తానా చాలైమట్కా ఏ పెట్టుమాడ స్నానంలో వచ్చి చూసుకుని పాలు పెడుకొని రాండల ముందా లేదా అక్కడ

ఉన్నారు కదా <mêm> నిదరయ్ నా బాల్కికి నేను తన్నరైందమ్మ నిన్న జరిగింది గా లైఫ్ క్లాస్ నోట్ ఉందా నేను నీకిక బలం ఇస్తానా ఐ స్టే ఇంజస్టర్

Ah, <tripe> ఉంటారు ఎందుకంటూ పెట్టి నీకు పై చెంటాడు నీకు భర్మిస్తానో పై చెంటూ

ಎದಾಳೋಣ ಮೇಲೆ ನಾನೆಲ್ಲಮ್ಮ ಬಂದಿರೋದು ಎಲ್ಲಮ್ಮ ಹ್ಮ್ ಯಾವ ಊರ್ ಎಲ್ಲಮ್ಮ ಎಲ್ಲಮ್ಮ ತಿಳಿಸ್ಕೊಡ್ಬೇಕು ಎಲ್ಲಿರೋದು ಅಂತ ಸೌಂದತಿ ಎಲ್ಲಮ್ಮ ಬಂದಿರೋದು ಸೌಂದತಿ ಎಲ್ಲಮ್ಮ ಸಂತೋಷ ನೀವು ಬಂದಿದ್ದಕ್ಕೆ ಹ್ಮ್ ಹೇಳಿ ಏನಾಗ್ಬೇಕು ಇವ್ರ ಕಡೆಯಿಂದ ಹ್ಮ್ ನನ್ ಮಗಳ ಮೇಲೆ ನಾನ್ ಬರ್ತಾ ಇರೋದು ಹೋಗ್ತಾ ಇರೋದು ಅವಳಿಗೆ ಗೊತ್ತಾಗ್ತದೆ ಯಾವಾಗ ಬರ್ತೀನಿ ಯಾವಾಗ ಹೋಗ್ತೀನಿ ಅಂತ ಅವಳಿಗೆ ಗೊತ್ತಾಗಲ್ಲ ಅವಳು ತಿಳುವಳ್ಗೆ ಇಲ್ದೆ ಮಗು ಅವಳು ಅವಳಿಗೆ ಎಲ್ಲಾನು ತಮಾಷೆ ತಗೊಳ್ತಾಳೆ ಅವಳು ಅದಕ್ಕೆ ಉಡ್ಕೊಂಡು ಇಷ್ಟೂರ ನಮ್ಮ ಅಣ್ಣನ್ ಬಂದಿರೋದವಳು ನಮ್ಮ ಅಣ್ಣನಿಂದ ಅವ್ಳಿಗೆ ಸಹಾಯ ಆಗ್ಬೇಕಾಗಿದ್ದೇನೋ ಅದಕ್ಕೋಸ್ಕರ ಬಂದಿರೋದು ಅದು ಅನ್ಕೂಲ್ದೆ ಮಾಡ್ಕೊಡ್ತೀಯಾ ನೀನು ಹ್ಞೂ ಹ್ಞೂ ನನಗೆ ಖುಷಿ ಆಯ್ತು ಮಗಳೇ ನೀವು ಹೇಳಿದ್ದು ಹ್ಞೂ ಅವ್ಳು ಕಷ್ಟ ಅಂತ ಹೇಳಿ ಅಷ್ಟು ದೂರದಿಂದ ಬಂದಿದ್ದಾಳೆ ಅವ್ಳಿಗೆ ಕೈ ಹಿಡಿಬೇಕು ನೀನು ಅವಳು ತುಂಬಾ ಜಾಗದಲ್ಲಿ ಹೋಗಿದ್ದಾಳೆ ಆದರೆ ಎಲ್ಲ ಅವ್ರಿಗೆ ಮೋಸ ಮಾಡೋ ಜನನೇ ಸಿಕ್ಕಿದ್ದಾರೆ ಅವಳಿಗೆ ನನ್ ಜನಕ್ಕೆ ಅದೇ ತಿಳಿಸ್ಕೊಡೋದು ಪದೇ ಪದೇ ಅವಳಿಗೆ ತಿಳುವಳಿಕೆ ಇಲ್ಲದೆ ಆ ಮಗು ಅವಳು ಅವಳು ಯಾರು ಏನೇ ಹೇಳಿದ್ರು ನಂಬ್ಕೊಡೋದು ತುಂಬಾ ಸುಲಭ ಅವಳು ಅವಳಿಗೆ ಬೇಗನೆ ಮೋಸ ಮಾಡೋರು ಜಾಸ್ತಿ ಜನ ಇರ್ತಾರೆ ಅವ್ರಿಗೆ ಹ್ಮ್ ಬೈ ಕಟ್ ಮಾಡಿದ್ರು ಹ್ಮ್ ತೆಗೆದು ಕೊಟ್ಟಿದ್ದೀನಿ ಹ್ಮ್ ಸಂತೋಷನ ಹೌದು ಸಂತೋಷ ನಿಲ್ತೀವಿ ಮಾತಾಡ್ತಾ ಇದ್ದೆ ನಾನು ಆದ್ರೆ ಈಗ ಬಂದು ನಂಗೆ ಬಾಯಿ ಬಂದಿಲ್ಲ ಇವಾಗ ನೀನ್ ನಂಗೆ ಬಾಯಿ ತೆಗ್ಸಿದೀಯಾ ನನ್ಗೆ ಖುಷಿ ಮಾಡಿದೆ ಸಂತೋಷವಾಗಿದ್ರೆ ನಾವು ಸಂತೋಷವಾಗಿರೋದು ಹ್ಮ್ ಇನ್ನೇನಾಗ್ಬೇಕಾ ಏಯ್ ಇವ್ರ ಕಡೆಯಿಂದ ತಿಳಿಸ್ಕೊಡಿ ಅವ್ರು ಯಜಮಾನ್ ಇದ್ದಾರೆ ಏನಿಲ್ಲ ಮಗಳೇ ನಂದು ಒಂದೇ ಒಂದ್ ಕೋರಿಕೆ ಇದೆ ಈ ಮಗು ತುಂಬಾ ಕಷ್ಟ ಪಟ್ಟೈತೆ ಅದು ಹೊರಗಡೆ ಊರ್ಗ್ ಹೋಗಿ ಅದು ತುಂಬಾ ಕಷ್ಟ ಪಟ್ಟೈತೆ ಆ ಮಗುಗೆ ಕೈಗೆ ಬಂದ್ರೆ ಬಾಯಿ ಬರಲ್ಲ ಬಾಯಿಗ್ ಬಂದ್ರೆ ಕೈ ಬರಲ್ಲ ತುಂಬಾ ಒದ್ದಾಡ್ತಾ ಇದೆ ಅದು ಹಗ್ಲು ರಾತ್ರಿ ಚಿಂತೆಲೆ ಹುಡುಗ್ ಬಿಡ್ತಾ ಇದೆ ಮಗು ಅದು ಅವ್ರಿಗೆ ಏನಾಗಿದೆ ಅಂತೇಳಿ ನೋಡಿ ಏನ್ ಮಾಡವರ ಅದು ಹೇಳಿದೀನಲ್ಲ ಅವ್ರಿಗೆ ಕೈ ಕೆಲ್ಸ ಮಾಡಿದ್ದಾರೆ ಅವ್ರಿಗೆ ಯಾರು ಏನು ಮಾಡುದ್ರನು ಅವ್ರಿಗೆ ತಕ್ಕಬಾರ್ದು ಅಂತ ಮಾಡಿದ್ದಾರೆ ಮಗಳೇ ಅವ್ಳಿಗೆ ಈಗ ನಾವು ಮಾಡಿ ಕೊಡೋದ್ರಿಂದ ಅವ್ರಗ್ ಸಂತೋಷನಾ ನೀವ್ ಮಾಡ್ಕೊಡಿ ಮಗಳೇ ಸಂತೋಷ ಅವ್ರಿಗೆ ಎತ್ತರಕ್ಕೆ ತಗೊಂಡ್ ಹೋಗಿ ಅವ್ರು ಕೈಯಲ್ಲಿ ಏನ್ ಆಗ್ತದ ಅದು ನಿಮ್ಗೆ ಮಾಡ ಮಾಡ್ತಾರೆ ಅವ್ರು ಇವಾಗ ಹೇಳ್ತಾ ಇಲ್ಲ ಯಾಕಂದ್ರೆ ಅವ್ರ ಕೈಯಲ್ಲಿ ಇಲ್ಲ ಆದ್ರೆ ಅವ್ರ ಕೈಯಲ್ಲಿ ಒಂದ್ಸತಿ ಬರೋ ಸ್ಟಾರ್ಟ್ ಆಗಲಿ ನೋಡಿ ನೀವು ಕೇಳೋದೇ ಬೇಡ ಅವ್ರಾಗೆ ಅವರು ನಿಮಗೆ ಹುಡ್ಕೊಂಡ್ ಬಂದು ಕೊಟ್ಟೆ ಕೊಡ್ತಾರ ಮಗಳೆ ಈಗ ನಾವು ಮಾಡ್ಕೊಡೋದ್ರಿಂದ ಅವ್ರ ಪರಿಹಾರ ಸಿಗುತ್ತಾ ಸಿಗುತ್ತೆ ಮಗಳೇ ಸಿಗುತ್ತೆ ನೀವು ಈಗ ನಾವು ನಿಮ್ಮನ್ನ ನಿಲ್ಸ್ಕೊಡ್ಬೇಕ ಏನ್ ಮಾಡ್ಬೇಕು ಮಗಳೇ ನಿಲ್ಸ್ಕೊಡ್ಬೇಕು ಆದ್ರೆ ನಾನ್ ಬರ್ತೀನಿ ಹೇಳ್ಬಿಟ್ಟು ಹೋಗ್ಬಿಡ್ತೀನಿ ಆದ್ರೆ ಅವ್ರ ಮುಂದೆ ಅವ್ರದ್ದು ಏನು ಅಂತ ಅವ್ರಿಗೆ ತಿಳಿವಲ್ದು ಮಗಳೇ ಅವಳಿಗೆ ತಿಳಿವಲ್ದು ಅವಳಿಗೆ ಬರೇ ನಾನ್ ಬಂದು ಹೇಳ್ಬಿಟ್ಟು ಹೋಗ್ತೀನಿ ಆದ್ರೆ ನೀನ್ ನನ್ನ ಹತ್ರ ಉತ್ತರ ಅದಕ್ಕೇನ್ ಪರಿಹಾರ ಮಾಡ್ಬೇಕು ಅಂತ ಕೇಳ್ತೀಯಲ್ಲ ಅದು ನನ್ಗೆ ಗೊತ್ತಾಗಲ್ಲ ಮಗಳೇ ಅವಳಿಗೆ ಅದು ಮಾಡ್ಬೇಕು ಮಗಳೇ ನೀನು ಅವಳು ಯಾರಾದ್ರೆ ಕಷ್ಟ ಅಂತ ಬಂದವ್ರಿಗೆ ಅವ್ರ ಪರಿಹಾರ ಏನಿದೆ ಇದೆ ಅಂತ ಹೇಳ್ಬಿಟ್ಟು ಆ ಮಗಳಿಗೆ ಗೊತ್ತಾಗ್ಬೇಕು ಆ ತರ ನೀನು ಮಾಡ್ಕೊಡ್ಬೇಕು ನನ್ ವಾದ ಮಾಡು ಮಗಳೆ ಮಾಡ್ಕೊಡ್ತೀನಿ ಅಂತ ನಾನ್ ವಾದ ಗೀತ ಮಾಡಲ್ಲ ನಾನ್ ಹಣ್ಣು ಮಾಡ್ ಮಾಡ್ಕೊಡ್ತೀನಿ ನಾನ್ ಕೇಳೋದಿಷ್ಟೇ ನಾನ್ ಜನಕ್ಕೆ ಒಳ್ಳೆ ಮಾತ್ರ ಮಾಡ್ಬೇಕು ಮಾಡ್ತಾಳೆ ಅವಳು ಕೆಟ್ಟದ್ ಮಾಡಿದ್ರೆ ಅವಳು ನಿನ್ನೂ ಸಮೇತವಾಗಿ ಕಟ್ ಇಲ್ಲ ಮಗಳೆ ಅವಳು ಒಳ್ಳೇದೇ ಮಾಡ್ತಾಳೆ ಅವಳಿಗೆ ಬಾ ಕೊಡ್ದು ಯಾರಿಗೂ ಒಂದ್ ರೂಪಾಯ್ದು ಮೋಸ ಮಾಡಿಲ್ಲ ಮಗಳೇ ಅವಳು ನನಗ್ ಗೊತ್ತು ನಾನು ಹೇಳೋದಷ್ಟೇನೆ ನಾನ್ ಅಷ್ಟೇನೆ ನಾನು ಮಾಡ್ಕೊಡ್ಬೇಕು ಮಾಡ್ಕೊಡ್ತೀನಿ ನಾನ್ ಮಾಡ್ಕೊಟ್ಟಾದ್ಮೇಲೆ ದುರುಪಯೋಗ ಕೊಡ್ಸಿ ನಾಲ್ಕು ಜನಕ್ಕೆ ಅನ್ಯಾಯ ಮೋಸ ಏನಾದ್ರು ನಡದ್ರೆ ಇಲ್ಲ ಇರ್ತೀನಿ ಇಲ್ಲ ಮಗಳೇ ಅವಳು ಮೋಸ ಮಾಡೋ ಮಗ್ಳು ಅಲ್ಲ ಅವಳ ಹತ್ರ ಕಷ್ಟ ಅಂತ ಯಾರಾದ್ರೂ ಹೋದ್ರೇನು ಅವಳಿಗೆ ತಿನ್ನಕಿಲ್ಲ ಅಂದ್ರು ಅವಳು ನಿಮ್ಗೆ ಮೊದ್ಲು ಬಂದೋದ್ರೆ ಕೊಡ್ತಾಳೆ ಆ ತರ ಮಾಡಲ್ಲ ಅವಳು ನಾನ್ ಅವಳ ಮೇಲೆ ಭರವಸೆ ಇಕ್ಕಿದ್ದೀನಿ ಮಗಳೇ ಅದೇ ತರ ನೀನು ಭರವಸೆ ಇಕ್ತಿಯಾ ನೋಡ್ ಮಗಳೇ

તો એન દળીયા થઈ દને મણ્યા રોનતાઈ રહ્યા હા આટકે ઉન દળી વે કંઠા ઉ કલસીર મન્નો ઈ ગેસ્ટ વર્ષા આગી ગયા 14 પુરષો 14 વર્ષા આવી ગયા હા 14 નો પુરષો મન છે 14 మే నమ్మా శాంతి తొందర పొడల్ నిర్శన ఉతీస్కోడి యార్యారు ఇక్ జన హల్స్కోడి నమ్మే

ಆಯ್ತು ಅದು ಆಮೇಲೆ ನಾನು ಹೋಗೋ ರೀತಿ ನಾನು ಕಳ್ಸಿಕೊಡ್ತೀನಿ ಇವಾಗ ಇಳಿಕೆ ಆಗೋ ಆ ಬಾಲ್ಕನಿಂದ ನನ್ಗೆ ಗೊತ್ತು ಕಳ್ಸಿಕೊಡ್ತೀನಿ ಅಲ್ಲಿ ಇದ್ದಾಳೆ ನೋಡೋಳೆ ಯಾರು ನಮ್ಮ ಅಣ್ಣನಿಂದ ಹೆಸರು ಇಲ್ವಾ ಆಯ್ತಾಯ್ತು ನೀನೇನ ಇರೋದು ಹ್ಞೂ ಎಲ್ಲಿದ್ಯಾ ಅವ್ರ ಊರಲ್ಲಿ ಎಲ್ಲಾರ

ಇವಾಗ ಇಲ್ಲಿ ನಮ್ಮ ಸ್ಥಳಕ್ಕೆ ಬಂದಿದ್ಯಾ ನಿನ್ನ ಅಣ್ಣನ ಸ್ಥಳಕ್ಕೆ ಏನ್ ಮಾಡ್ಬೇಕು ನಿನ್ಗೆ ನಮ್ಗೆ ಕಟ್ಟು ಬಿಡಿಸು ಶುದ್ಧ ಮಾಡು ಹ್ಮ್ ಇಲ್ಲೆಲ್ಲ ನೋತಿದೆ ಆಯ್ತು ಬಿಚ್ಚಿ ನೀನ್ ಬಿಡ ನಾನು ಇವಾಗ ನೀರು ಹಾಕಿ ನಾನು ಇದು ಮಾಡ್ಕೊಡ್ತೀನಿ ನಿನ್ಗೆ ಅದ್ರ ಬಗ್ಗೆ ನೀವು ಚಿಂತೆ ಬೇಡ ನಿನ್ಗೆ ಏನ್ ಮಾಡ್ಕೊಡ್ಬೇಕು ಅದ್ ಕೇಳು ನಮ್ ಮೊದಲು ತುಂಬ ಇರ್ತೀನಿ ಶಾಶ್ವತವಾಗಿ ಇರ್ತೀನಿ ನೀನು ಕೊಟ್ಟು ಮಾಡಿಸ್ಕೊಬೇಕು ಅವ್ರು ಯಾರು ಏನ್ ಮಾಡ್ತಾರೋ ಅವ್ರು ಎದ್ದೆಲ್ಲ ತಿರುಗಿ ನೀನು ಮಾಡ್ಬೇಕು ಇವಾಗ ನೀನ್ ಯಾರು ಮಾಡಿ ಕಟ್ ಮಾಡೋರು ನಾನು ತೋರ್ಸ್ತೀನಿ ನಾನೇನಂತ ತೋರ್ಸ್ತೀನಿ ತುಳ್ದಾಕ್ತೀನಿ ತುಳ್ದಾಕಿ ಅವ್ರ ರಕ್ತ ಕುಡಿಯೋ ಸೇರಿದ್ದು ಅವ್ರಿಗೆ ಯಾರಿಗೂ ಏನು ತೊಂದರೆ ಕೊಡಬಾರ್ದು ಸತ್ಯ ಮಾಡ್ತೀಯಾ ಮಾಡ್ಕೊಡು ಬಾಲ್ಕಿಗೆ ಮಗ್ನ ಕರ್ಸ್ಕೊಂಬೇಕು ನಾ ಕರ್ಸ್ಕೊ ಅವ್ ಬಾಲ್ಕ ಎಲ್ಲವನೇ ಅದ್ ದೊಡ್ಡ ಬಾಲ್ಕ ಯಾವ್ದತ್ರ ಅವಳು ಅವಳೆ ಯಾರು ಕರ್ಸ್ಕೊಂಡಿರೋದು ಅವಳೇ ಅವಳು ಅವಳಿಗೆ ಏನು ಅವಳಲ್ಲಿ ಆಗಾ ಶಾಂತಿಯಾಗಿ ಹೇಳಬೇಕು ಶಾಂತಿಯಾಗಿ ನುಡಿಬೇಕು ಸರ್ವ ನಾಶ ಮಾಡ್ಬಿಡ್ತೀನಿ ಮಾಡಿ ಅಂತ ಹೇಳಿ ಆ ಬಾಲಕನಿಗೆ ಈ ಕಡೆ ಗಮನ ಕೊಟ್ಟು ಕರಸ್ಕೋ ಕರಸ್ಕೋತೀನಿ ಅವ್ನ ಕೆಳಗೆ ಬಿಳ್ಸ್ತೀನಿ ನನಗೆ ಒಂದು ಸ್ವಲ್ಪ ಸಮಸ್ಯೆ ಆಯ್ತು ನಮ್ಮ ಮನೆಯ ಒಬರಿಗೆ ಸಮಸ್ಯೆ ಮಾಡಿದ್ರು ಸರಿ ಅವರು ನಮ್ಮ ಜೊತೆ ಇಲ್ಲ ಈಗ ಹೊರಟೋಗ್ಬಿಟ್ರು ಸೊ ನಾನು ಅದಕ್ಕೆ ನ್ಯಾಯ ಕೊಡಿಸಿ ಅಂತ ಬೇಡ್ಕೊಳ್ತಾ ಇದ್ದೆ ಆ ಟೈಮಲ್ಲಿ ವಿಡಿಯೋ ನೋಡಿ ಮತ್ತೆ ನಿಮಗೆ ಕಾಲ್ ಮಾಡಿದೆ ಕಾಲ್ ಮಾಡಿ ಒಂದು ಒನ್ ನೆಕ್ಸ್ಟ್ ಡೇ ಟೂ ಡೇಸ್ ಅಲ್ಲಿ ಟೂ ಡೇಸ್ ಅಲ್ಲಿ ಸ್ವಾಮಿ ಕನ್ಸಲ್ಲಿ ಬಂದ್ರು ಅಂದ್ರೆ ಒಂದು ಶಿಲೆ ರೂಪದಲ್ಲಿ ಬಂದರು ಶಿಲೆ ಪಕ್ಕದಲ್ಲಿ ಸ್ವಾಮಿ ಕೂತ್ಕೊಂಡಿರತ್ರ ಒಂದು ವಯಸ್ಸಾಗಿರೋ ತಾತ ವೈಟ್ ಪಂಚೆ ವೈಟ್ ಶರ್ಟ್ ವೈಟ್ ಶಲ್ಯ ಹಾಕೊಂಡು ಕುತ್ಕೊಂಡು ನಾನು ಅಳ್ತಾ ನಂದು ನೋವು ಹೇಳ್ಕೊಳ್ತಾ ಇದ್ದೀನಿ ಮಾತಾಡಿಸಿ ಆಯ್ತು ಬಾಪಾ ಅಂತ ಹೇಳಿ ಅನುಗ್ರಹ ಮಾಡಿದ್ರು ಅನುಗ್ರಹ ಮಾಡಿದ್ರು ಅದಾದ ತಕ್ಷಣ ನೆಕ್ಸ್ಟ್ ಅಮ್ಮನವ್ರು ಬಂದ್ರು ದೇವಿ ವಿಗ್ರಹ ಅದು ಅದ್ರ ಮುಂದೆ ನಾನು ತರ ಎಲ್ಲ ಆಗಿದೆ ಮೋಸ ಆಗಿದೆ ಎಲ್ಲ ಆಗಿದೆ ಅಂತ ಹೇಳಿ ನಾನು ಅಳಕು ಅಂತ ಅದ್ರ ಮುಂದೆ ನಾನು ಬೇಡ್ಕೊಳ್ತಾ ಇದ್ದೆ ನನ್ಗೆ ನ್ಯಾಯ ಕೊಡ್ತೀಯ ಅನ್ನೋದಾದ್ರೆ ಆಶೀರ್ವಾದ ಮಾಡೋ ಅಂತ ಕೇಳಿದ ತಕ್ಷಣ ಬಲ್ಗಡೆ ಇರೋ ಕೆಂಪು ಹೂವು ಪಟ್ಟಂತ ಕೆಳಗಡೆ ಇತ್ತು ಆಮೇಲೆ ನಮ್ಮನ್ನು ಕಾಯ್ಬೇಕು ಅಂತ ಹೇಳಿದಾಗ ಮತ್ತೆ ಹೂವು ಬಲಗಡೆಯಿಂದ ಪ್ರಸಾದ ಆಯ್ತು ಪ್ರಸಾದ ಆಯ್ತು ಈ ತರ ಆಗಿದ ತಕ್ಷಣ ನಾನು ಮತ್ತೆ ಬೆಳಿಗ್ಗೆ ನಿಮ್ಗೆ ಕಾಲ್ ಮಾಡಿದೆ ಆ ಬಂದಿರೋದು ಸ್ವಾಮಿ ಮತ್ತೆ ಅಮ್ಮನವ್ರು ಅಂತ ಹೇಳಿದ್ರು ಹಾಗಾಗಿ ನಂಬಿಕೆ ಇನ್ನೂ ಎರಡು ಪಟ್ಟ ಆಯ್ಕೆ ಹುನ್ಸಿ ಬಂದು ಹೋಗೋಣ ಅಂತ ಹೇಳಿ ಫಸ್ಟ್ ಬಂದಿರೋದು ಮನ್ಸಿಗೆ ಆ ತುಂಬಾ ಖುಷಿಯಾಗಿದೆ ಹು ನಂಬಿದ್ರೆ ಕಾಯ್ತಾರೆ ಕಾಯೀತಾರೆ ಅನ್ನೋದನ್ನ ನಂಬಿಕೆ ಒಂದು ಬರわせ ಬಂತು ಬರわせ ಬಂತು ಜನಕ್ಕೆ ಏನು ತಿಳಿಸ್ತೀರಾ ಸರ್ ನೀವು ಅ ಜನಕ್ಕೆ ಎಲ್ಲಕ್ಕೆ ಅಷ್ಟೇ ನಂಬಿಕೆನೇ ದೇವರ ನಂಬಕೇಟ್ ಬನ್ನಿ ಹು ಒಳ್ಳೆದಾಗ್ತದೆ ಸರಿ ಸರ್ ಧನ್ಯವಾದ